ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಈ ಬೇರ್ಷಬದ ಒಂದು ಅನುಭವದ ಕುರಿತು ಇನ್ನು ಹೆಚ್ಚಿನದಾಗಿ ನಾವು ಕಲಿಯೋಣ. ಯಾಕೆ ಬೇರ್ಷಬದಲ್ಲಿ ಪ್ರಯಾಣವನ್ನ ಇವನು ಕಟ್ ಮಾಡಿ ಮುಂದೆ ಹೋಗ್ದೇನೆ ದೇವರನ್ನ ಹುಡುಕಕ್ಕೆ ತೀರ್ಮಾನ ಮಾಡ್ತಾನೆ? ದೇವರನ್ನ ಕೇಳದೆ ಅವನು ಕುತೂಹಲದಿಂದ ರಥಗಳನ್ನ ನೋಡಿ ಹೋಗಿರ್ತಾನೆ. ಇಲ್ಲಿ ತನ್ನ ಸ್ವಂತ ಬುದ್ಧಿಯಿಂದ ಕುತೂಹಲದಿಂದ ನನ್ನ ಮಗನನ್ನ ನಾನು ನೋಡ್ತೀನಿ ಎಂಬುದಾಗಿ ಹೋಗುವುದಕ್ಕೆ ತೀರ್ಮಾನ ಮಾಡಿರ್ತಾನೆ. ಆದ್ರಿಂದಲೇ ಇದು ನಿಜವಾಗ್ಲೂ ದೇವರ ಚಿತ್ತನ ಇಲ್ವಾ, ಇಲ್ಲ ಮಧ್ಯದಲ್ಲಿ ಏನಾದ್ರು ಆಗ್ಬಿಡುತ್ತಾ, ನಿಜವಾಗ್ಲೂ ಇದೆಲ್ಲ ಬರೀ ಊಹಾಪೋಹನ ಎಂಬುದಾಗಿ ಅವನಿಗೆ ಒಂದು ಕನ್ಫ್ಯೂಷನ್ ಆಗುತ್ತೆ. ದೇವರು ಅಬ್ರಹಾಮನಿಗೆ ಐಗುಪ್ತ ದೇಶದಲ್ಲಿ ಒಂದು ಕತ್ತಲೆ ಉಂಟು ಮಾಡಿದ್ರು. ನಿನ್ನ ಸಂತತಿಯವರು 400 ವರ್ಷ ಅಡಿಯಾಳುಗಳಾಗಿರ್ತಾರೆ ಎಂಬುದಾಗಿ ದೇವರು ಹೇಳಿದರು. ಅಲ್ಲಿ ಒಂದು ದೊಡ್ಡ ಕತ್ತಲೆ ಉಂಟಾಗುತ್ತೆ ಎಂದು ಸಹ ದೇವರು ಅವ್ರಿಗೆ ಹೇಳಿರ್ತಾರೆ. ಈ ಒಂದು ಪ್ರಯಾಣ ಒಂದು ವೇಳೆ ಕತ್ತಲೆ ಆರಂಭವಾಗಿರ್ಬೋದು ಎಂಬುದಾಗಿ ನಾವು ನಂಬಬೇಕು. ಇದರಲ್ಲಿ ದೇವರಿದ್ದಾರೆ ಎಂಬುದಾಗಿ ಅವನು ದೇವರ ಹತ್ತಿರ ಪ್ರಾರ್ಥಿಸ್ತಾನೆ. ಇದೆಲ್ಲ ಅವನು ಕೇಳಿಸ್ಕೊಂಡಿರ್ತಾನೆ. ದೇವರು ಹೇಳಿರ್ತಾರೆ, ನಿನ್ನ ಸಂತತಿಯವರು ಅಬ್ರಹಾಮನಿಗೆ ಒಂದು ದೇಶದಲ್ಲಿ ಹೋಗ್ತಾರೆ, 400 ವರ್ಷ ಅಡಿಯಾಳುಗಳಾಗಿರ್ತಾರೆ, ಆಮೇಲೆ ದೇವರು ಬಿಡುಗಡೆ ಮಾಡ್ತಾರೆ ಅಂತ ಇದೆಲ್ಲ ಅಬ್ರಹಾಮ ಹೇಳಿರ್ತಾನೆ. ಆದ್ರಿಂದ ಇದನ್ನೆಲ್ಲ ದೇವರ ಚಿತ್ತನ ಎಂಬುದಾಗಿ ತಿಳ್ಕೊಳ್ಳಕ್ಕೆ ತೀರ್ಮಾನ ಮಾಡ್ತಾನೆ. ಭಯ ಮತ್ತು ಕಳವಳ ನಮಗ್ ಬಂದಾಗ ದೇವರ ಬಳಿಗೆ ನಾವು ತಿರುಗಬೇಕು. ಮುಂದೆ ಹೋಗುವುದಕ್ಕಾಗುವುದಿಲ್ಲ, ಏನ್ ಮಾಡಬೇಕು ದೇವರೇ ಎಂಬುದಾಗಿ ನಾವಿರುವಾಗ ದೇವರನ್ನ ನಾವು ಕೇಳಬೇಕು. ದೇವರೇ ನೀನಿದ್ರೆ ನನ್ಗೇನ್ ಭಯ? ದೇವರನ್ನ ಕೇಳುವುದು ಮಾತ್ರವಲ್ಲದೆ ದೇವರಿಗೆ ಯಜ್ಞವನ್ನ ಸಹ ಇವನು ಇಲ್ಲೇನ್ ಮಾಡ್ತಾನೆ, ಅರ್ಪಿಸ್ತಾನೆ. ನೋಡಿ, ಅಲ್ಲಿ ಮೂರು ಸಾಧಾರಣವಾದಂತ ಯಜ್ಞದ ಕ್ರಮ ಇತ್ತು. ದೇವರೊಂದಿಗೆ ಅನ್ಯೋನ್ಯತೆಯನ್ನು ಉಂಟು ಮಾಡುವಂತ ಯಜ್ಞ ದೋಷ ಪರಿಹಾರದ, ಪಾಪ ಹರಿಹಾರದ ಪರಿಹಾರದ ಯಜ್ಞ. ದೇವರೊಂದಿಗೆ ಪಾಪ ಮುಟ್ಟೋದಿಲ್ಲ, ಆದ್ದರಿಂದ ಪಾಪ ಪರಿಹಾರವಾದ ಮೇಲೆ ದೇವರೊಂದಿಗೆ ಅನ್ಯೋನ್ಯತೆ ಉಳ್ಳವನಾಗಿರಬಹುದು ಎಂಬುದಾಗಿ ಮೊದಲನೇ ಯಜ್ಞ ಅಲ್ಲಿ ಅರ್ಪಿಸಲಾಗುತ್ತೆ. ಬರ್ಂಟ್ ಆಫರಿಂಗ್ ಎರಡನೇ ಒಂದು ಯಜ್ಞ ನಾವು ನೋಡಬೇಕಾದ್ರೆ ಅಲ್ಲಿ ನಾನು ದೇವರಿಗೆ ಪ್ರತಿಷ್ಠಿತನಾಗುತ್ತೇನೆ ಎಂಬುದು ಇದರ ಅರ್ಥ.
ನನ್ನ ಚಿಕ್ಕ ಮಾತುಗಳ ದಿನಗಳು, ಆ ಯೋಚನೆ, ದೇವರೇ ನನ್ನ ಜೀವಮಾನದಲ್ಲಿ ನನ್ನ ಚಿತ್ತವನ್ನೆಲ್ಲ ನಿನಗೆ ಸಮರ್ಪಿಸ್ತೇನೆ, ನೀನೇ ನನ್ನ ಜೀವಿತವನ್ನು ನಡೆಸಬೇಕೆಂಬುದಾಗಿ ಈ ಒಂದು ಎರಡನೇ ಯಜ್ಞ ಅದ ಅರ್ಥ ತೋರಿಸುವಂಥದ್ದಾಗಿದೆ. ಮೂರನೇದು ಸಮಾಧಾನದ ಯಜ್ಞದ ಕ್ರಮ. ದೇವರೊಂದಿಗೆ ಕುಳಿತು ನಾವು ಮಾತನಾಡುವುದು ಇದು ಬಹಳ ಪ್ರಾಮುಖ್ಯ. ಅನೇಕರು ದೇವರೊಂದಿಗೆ ಸಂಭಾಷಿಸ್ತಾ ಇಲ್ಲ. ಈ ಒಂದು ಯಜ್ಞಗಳನ್ನ ಅವನು ಈ ವಿಷಯದಲ್ಲಿ ದೇವರಿಗೆ ಸಮರ್ಪಿಸಿ ಏನ್ ಮಾತನಾಡ್ತಾರೆ ನೋಡೋಣ, ದೇವರ ಮೆಚ್ಚುಗೆ ನಾನು ಪಡಿಬೇಕೆಂಬುದಾಗಿ ಅವನು ಇದನ್ನೆಲ್ಲ ಮಾಡ್ತಾನೆ. ಇಲ್ಲಿ ಸುಮಾರು 25 ವರ್ಷ ಕಳೆದಿತ್ತು. ಅಂದ್ರೆ ಈ ಬೇರ್ಷಬಕ್ಕೆ ಇವನು ಬರಕ್ಕಿಂತ ಮುಂಚೆ ಹತ್ತತ್ರ 25 ವರ್ಷ ಕಳೆದೋಗಿತ್ತು. ಇನ್ಫ್ಯಾಕ್ಟ್ ದೇವರು ಯಾಕೋಬನೊಂದಿಗೆ ಅವಾಗ ಯಾವಾಗಲೂ ಮಾತಾಡಿಲ್ಲ 25 ವರ್ಷ. ಇದೆಲ್ಲ ಸಿನಾರಿಯೋ ನಡೀತಾನೆ ಇದೆ. ಯೋಸೇಫ ಹೋಗ್ಬಿಡ್ತಾನೆ, ಅಲ್ಲಿ ದೇವರು ಮಾತಾಡ್ಲೇ ಇಲ್ಲ. ನಿಮ್ಮ ಜೀವಮಾನದಲ್ಲಿ ಪ್ರಿಯರೇ ಈ ರೀತಿ ಒಂದು ಸನ್ನಿವೇಶ ಇದೆ, ದೇವರು ಮಾತನಾಡಿ ಎಷ್ಟೋ ದಿನ ಆಯ್ತಾ, ನಿಮ್ಗೇನಾಗ್ತಾ ಇದೆ ಅಂತ ಗೊತ್ತಿಲ್ವಾ? ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ದೇವರು ನನಗೆ ನಿನಗೆ ಇವತ್ತು ಹೇಳ್ತಾ ಇದ್ದಾರೆ, ದೇವರನ್ನು ಹುಡುಕು, ಸಮಯ ಕೊಡು. ಆಗ ಖಂಡಿತವಾಗಿ ನಿನ್ನ ಜೀವಮಾನದಲ್ಲಿ ದೇವರು ಏನು ಮಾಡ್ಬೇಕನ್ನೋದನ್ನ, ತನ್ನ ಚಿತ್ತವನ್ನ, ನಿನ್ನ ಫ್ಯಾಮಿಲಿ, ನಿಮ್ಮ ಕೆಲಸ, ನಿಮ್ಮ ಬಿಸ್ನೆಸ್, ಪ್ರತಿಯೊಂದು ಕಾರ್ಯಗಳನ್ನ ದೇವರು ನಿಮಗೆ ತೋರಿಸ. ಮುಂದೆ ನಾನು ಏನ್ ಮಾಡ್ಬೇಕು, ನಾನು ಒಬ್ಬಂಟಿಗನಾಗಿದ್ದೀನಿ, ಅಥವಾ ನನ್ನ ಜೀವಮಾನದಲ್ಲಿ ನನ್ನ ಬಿಸ್ನೆಸ್ ಯಾವಾಗ ನಡೀತಾ ಇಲ್ಲ, ಅಥವಾ ಏನು, ಇದರ ವಿಷಯವಾಗಿ ನೀವು ಪ್ರಾರ್ಥನೆ ಮಾಡುವಾಗ ದೇವರು ತಕ್ಕಂಥ ಸಂದರ್ಭದಲ್ಲಿ ತಕ್ಕ ಕಾರ್ಯಗಳನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾರೆ, ನಿಮಗಾಗಿ ತೆಗೆದುಕೊಂಡು ಬರ್ತಾರೆ. ದೇವರು ಆ ರೀತಿ ಮಾಡ್ಲಿ. ದೇವರಿಗೆ ಟೈಮ್ ಕೊಟ್ಟು ದೇವರ ಚಿತ್ತವನ್ನ ತಿಳಿದುಕೊಳ್ಳ್ರಿ. ಆಮೇನ್. God bless you. ಪ್ರಾರ್ಥಿಸೋಣ ಬಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ನಿಮಗೆ ಸ್ತೋತ್ರ. ಇಂದು ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ದೇವರೇ, ಸ್ವಾಮಿ ರಾಜನೇ ಕರ್ತನೆ, ಎಷ್ಟೋ ಜನ ಅನೇಕ ವಿಷಯಗಳ ಬಗ್ಗೆ ಅವರಿಗೆ ಗೊತ್ತಿಲ್ಲದೆ ಈ ಸಂದರ್ಭದಲ್ಲಿ ಭಯ ಪಡ್ತಾ ಇದ್ದಾರೆ. ಆದರೆ ಯಾಕೋಬನ ಹಾಗೆ ತಮ್ಮ ಜೀವಿತವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುವ ಹಾಗೆ ಕೃಪೆ ಕೊಡು, ಬಲಪಡಿಸಿ ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.